ಏನ್ ಸಮಾಚಾರ? ಏನ್ ಎಲ್ಲ ದೊಡ್ಡ ದೊಡ್ಡವರೆಲ್ಲ ಬಂದ್ಬಿಟ್ಟಿದ್ದೀರಿ ಇವತ್ತು?
ಬನ್ನಿ ಗುರುಗಳೇ, ನೀವು ಸೈಡಲ್ಲಿ ನಿಂತ್ಕೋತೀವಿ.
ಶಿವಕುಮಾರ್, ಇಲ್ಲ, ಏನ್ ಶಿವಕುಮಾರ್ ಸಿಗ್ತಾ ಇದ್ದೀರಿ?
ನೆಕ್ಸ್ಟ್ ಅಲ್ಲಿ ಕರ್ಕೊಬಿಡಿ ಸರ್, ನೆಕ್ಸ್ಟ್ ಅಲ್ಲಿ ಕರ್ಕೊಬಿಡಿ ಸರ್.
ಹೇಳಪ್ಪ.
ಅಣ್ಣ ರಮಣ.
ಏನಪ್ಪ, ಭಾಳ ಅಪರೂಪವಾಗಿ ಬಂದ್ಬಿಟ್ಟಿದೀಯ.
ಅದನ್ನೇ ಕೇಳ್ತಾರೆ ನಾನು, ಏನು ಅಪರೂಪದಲ್ಲಿ ಬಂದ್ಬಿಟ್ಟಿದ್ದೀರ ಸೀನಿಯರ್ಸ್ ಎಲ್ಲ.
ಹಾಂ.
ಸರ್, ನಿನ್ನೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ನಿಮ್ಮ ಪಕ್ಷ ಕ್ರಮ ತಗೊಬೇಕು, ಏನು ವೋಟ್ಸ್, ಏನು ವೋಟರ್ ಲಿಸ್ಟಲ್ಲಿ ಏನು ಟ್ಯಾಂಪರಿಂಗ್ ಆಗಿದೆ ಅದ್ರ ಬಗ್ಗೆ ಕ್ರಮ ತಗೊಬೇಕು ಸರ್ಕಾರ ಅಂತ ಹೇಳಿದ್ದಾರೆ. ಮುಂದಿನ BBMP election ಒಳಗಡೆ ಪಕ್ಷ ಏನಾದರೂ ಇದನ್ನ ಸ್ಕ್ರೂಟಿನೈಸ್ ಮಾಡುತ್ತಾ ಅಂತ?
ನಾವು ಲೀಗಲ್ ಡಿಪಾರ್ಟ್ಮೆಂಟಿಗೆ ಹೇಳಿದ್ದೀವಿ, ಲೀಗಲ್ ಡಿಪಾರ್ಟ್ಮೆಂಟ್ ಎಕ್ಸಾಮಿನ್ ಮಾಡ್ತಾರೆ, ಏನು ಕ್ರಮ ತಗೊಳ್ಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು.
ಅಲ್ಲ ಸರ್,
ಲೀಗಲ್ ಡಿಪಾರ್ಟ್ಮೆಂಟ್ನವರು ಏನು ಶಿಫಾರಸ್ ಮಾಡ್ತಾರೆ ಅದ್ರ ಪ್ರಕಾರ ಕಾನೂನು ಕ್ರಮ ತಗೊಳ್ತೀವಿ.
ಅವೆಲ್ಲ ಸುಳ್ಳು. ಅದೆಲ್ಲ officers, it is in the control. Election electoral ವಿಚಾರ ಕಂಪ್ಲೀಟ್ ಆಥರೈಸೇಷನ್ ಇರೋದು ಎಲೆಕ್ಷನ್ ಕಮಿಷನ್ಗೆ. ಅಧಿಕಾರಿಗಳು ನಮ್ಮವ್ರು ಇರ್ಬೋದು.
ಅಲ್ಲ ಸರ್, ಈಗ BBMP elections ಮಾಡಲೇಬೇಕು ಸರ್, ಈ ವರ್ಷದ ಒಳಗಡೆ ಮಾಡ್ತೀರಿ ಅಂತ ಅನ್ಕೊಳ್ಳಿ, ಅಷ್ಟ್ರ ಒಳಗಡೆ ಇದನ್ನೆಲ್ಲ ನೀವು ರಿವ್ಯೂ ಮಾಡೋಕ್ಕಾಗುತ್ತಾ ಅಂತ? ಯಾಕಂದ್ರೆ ಈಗಾಗಲೇ ನೂರಾರು ಓಟ್ಗಳು ಈ ಥರ ಒಂದು ವಾರ್ಡಲ್ಲಿ ಆಗ್ಬಿಟ್ರೆ.
ಇದು ತ್ವರಿತವಾಗಿ ಮಾಡ್ತೀವಿ, ಇದನ್ನು ಎಕ್ಸಾಮಿನ್ ಮಾಡೋದು ತ್ವರಿತವಾಗಿ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ವಿ ನಮ್ಮ ಲೀಗಲ್ ಅಡ್ವೈಸರ್ಗೆ, ಅಡ್ವೊಕೇಟ್ ಜನರಲ್ಗೆ.
ಸರ್, ಒಂದ್ ಕಡೆ ಮತಗಳ ಬಗ್ಗೆ ಮಾತಾಡ್ತೀರಾ ಸರ್, ಒಂದ್ ಕಡೆ ಮತಗಳತನ ಆಗಿದೆ ಅಂತ ಹೇಳ್ತಾ ಇದ್ದೀರಾ ಸರ್. ನಿನ್ನೆ CM Ibrahim ಅವರು, ನೀವು ಬಾದಾಮಿ ಕ್ಷೇತ್ರದಲ್ಲಿ ಗೆದ್ದಿದ್ದು 3000 ಮತವನ್ನ ಖರೀದಿ ಮಾಡಿದ್ದು ನಾವು, ಸೊ ಹೀಗಾಗಿ ಸಿದ್ದರಾಮಯ್ಯ ಗೆದ್ದಿದ್ದು ಅಂತ ಹೇಳಿ ಹೇಳಿದ್ದಾರೆ ಸರ್. ನಿನ್ನೆ ಇಬ್ರಾಹಿಂ ಅವರು ಭಾಷಣ ಮಾಡ್ತಾ ಹೇಳಿದ್ದಾರೆ ಸರ್, 3000 ಓಟರ್ ಖರೀದಿ ಮಾಡಿದ್ದು ಅಂತ.
ಇಬ್ರಾಹಿಂ ಏನು ನಮ್ಮ ಪಾರ್ಟಿಲಿದ್ದಾರೆ ಅವರು?
ಅಲ್ಲ ಸರ್, ಜೊತೆ ಇದ್ದವರಲ್ಲ ಸರ್ ಅವಾಗ ಅಂತ. 2018 ಚುನಾವಣೆಯಲ್ಲಿ ಅವರೇ ತಾನೇ.
ಬೇರೆ ಜೊತೆಯಲ್ಲಿ ಇದ್ದದ್ದು ಬೇರೆ, I don't know. ನಾನು ಹೋಗಿರೋದು ಒಂದೇ ದಿನ, ನಾಮಿನೇಷನ್ ಹಾಕೋಕ್ಕೆ ಒಂದಿನ ಹೋಗಿದ್ದೆ, ಕ್ಯಾಂಪೇನ್ ಮಾಡೋಕೆ ಒಂದಿನ ಹೋಗಿದ್ದೆ ಅಷ್ಟೇ. ಅದು ಗೊತ್ತು, ಅದು ಬಿಟ್ಟರೆ ನನಗೇನು ಗೊತ್ತಿಲ್ಲ.
ಅದು ಕರೆಕ್ಟಾಗಿ 3000 ಅಂತಂದ್ರೆ
ಅಂತ ಹೇಳಿದ್ದಾರೆ ಸರ್. 800ರಿಂದ 1000 ಓಟಲ್ಲಿ ಗೆಲ್ತಾರೆ ಅಂತ ಹೇಳಿದ್ದೆ, ಅದೇ ರೀತಿ ಗೆದ್ರು ಸಿದ್ದರಾಮಯ್ಯ ಅವರು. ಆ ದುಡ್ಡ 6 ತಿಂಗಳು ಕೊಟ್ಟರು ಅಂತ ಹೇಳಿದ್ದಾರೆ ಸರ್.
1600 ಓಟ್ನಲ್ಲಿ ನಾವು ಗೆದ್ದದ್ದು.
ಹೌದು ಸರ್.
800ಅಲ್ಲ.
ಅಲ್ಲ, ಅವ್ರು ಹೇಳಿದಂತೆ ಸರ್, ಅವ್ರು ಗೆಸ್ ಮಾಡಿದ್ರಂತೆ.
3000 ಓಟ್ನ ಖರೀದಿ ಮಾಡಿದ್ವಿ ನಾವು ಸಾಲ ಮಾಡಿ, 6 ತಿಂಗಳಾದ್ಮೇಲೆ ಸಿದ್ದರಾಮಯ್ಯನವರು ಆ ಸಾಲ ತೀರ್ಸಿದ್ರು ಅಂತ ಹೇಳಿದ್ದಾರೆ. ಭಾಷಣದಲ್ಲಿ ಅವ್ರು ಹೇಳಿದ್ದಾರೆ ಸರ್ ಆ ಮಾತನ್ನ.
ಇಲ್ಲಿ
ಮೈಸೂರಲ್ಲಿ ಸರ್.
ನಲ್ಲಿ ಭಾಷಣ ಮಾಡ್ತಾ ಹೇಳಿದ್ದಾರೆ.
ಗೊತ್ತಿಲ್ಲಪ್ಪ ನನಗೆ.
Sir, vote tamper.
ನನಗೆ ಇದು ಹೊಸ ವಿಚಾರ, ನನಗೆ ಗೊತ್ತೇ ಇಲ್ಲ. ಸಿ, ಇಬ್ರಾಹಿಂ ಅಲ್ಲಿ ಇದ್ದರು ಪಾಪ, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದು ನಾಮಿನೇಷನ್ ಹಾಕಕ್ಕೆ ಒಂದಿನ, ಕ್ಯಾಂಪೇನ್ಗೆ ಒಂದಿನ ಹೋಗಿದ್ದೆ ಅಷ್ಟೇ.
ಅಲ್ಲ ಸರ್, ನಿಮಗೆ ಗೊತ್ತಿಲ್ಲದೆ ಏನಾದ್ರು ಅವ್ರು ಖರೀದಿ ಮಾಡಿದ್ರ ಅಂತ ಅವ್ರು ಹೇಳೋದು ನೋಡಿದ್ರೆ ಅಷ್ಟೊಂದು
ಇಲ್ಲ,
ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು ಅವ್ರು, ನನಗೇನು ಗೊತ್ತಿಲ್ಲ.
ಅಥೆಂಟಿಕೇಟೆಡ್ ಆಗಿ.
ಯಾವುದೇ ಭಯ ಇಲ್ಲ ಅಂತ.
ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ ಅಂತಂದ್ಮೇಲೆ ಪುನಃ ಅದನ್ನೇ ಕೇಳಿದ್ರೆ ಏನು ಕೇಳಿ?
ಸರ್, ರಾಹುಲ್ ಗಾಂಧಿ ಅವರು ವೋಟ್ ಟ್ಯಾಂಪರಿಂಗ್ ಬಗ್ಗೆ ಅಷ್ಟೆಲ್ಲ ಹೇಳಿದ್ರು ಸರ್. ಬಟ್ ಬಿಜೆಪಿ ಅವರು ಈಗಲೂ ಕೂಡ ಅದೇ ಸಮರ್ಥನೆ ಸರ್. ಅಂದ್ರೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು, ಅವಾಗಲೇ ಉತ್ತರ ಕೊಡ್ಬೇಕಿತ್ತು, ಈ ರೀತಿ ಉತ್ತರಗಳನ್ನ ಕೊಡ್ತಿದ್ದಾರೆ ಸರ್ ಬಿಜೆಪಿ.
ಯಾರು? BJPಯವರು ಈಗ ತಪ್ಪು ಮಾಡಿದ್ರೆ ಅವರು ತಪ್ಪು ಮಾಡಿಬಿಟ್ಟು ಅದಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ.
ಸರ್, ಟ್ಯಾಂಪರಿಂಗ್ ಮಾಡಂಗಿದ್ರೆ 136 ಸ್ಥಾನ ಅವ್ರು ಬರ್ತಿರ್ಲಿಲ್ಲ ಅಂತ ಅವ್ರು ಹೇಳ್ತಾರೆ. ಅಂದ್ರೆ
ನೋಡಪ್ಪ, ನಾವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ 16 ಸ್ಥಾನಗಳು ಗೆಲ್ತೀವಿ ಅಂತಕ್ಕಂಥದ್ದು ನಮ್ಮ ಇಂಟರ್ನಲ್ ಸರ್ವೆ ಇದ್ದದ್ದು. ನಾವು ಗೆದ್ದದ್ದು 9 ಸ್ಥಾನಗಳು. ಸಿ, ಅದರಿಂದ ಅವರು ರಾಹುಲ್ ಗಾಂಧಿಯವರು ಹೇಳ್ತಕ್ಕಂಥದ್ದು ಕೆಲವು ವಿಚಾರಗಳನ್ನೆಲ್ಲ ಎವಿಡೆನ್ಸ್ ಮೂಲಕ ಹೇಳಿದ್ದಾರೆ. ಏನೇನೋ ಆಗಿದ್ದಾವೆ ಅಂತ ಅಂದ್ಬಿಟ್ಟೆಲ್ಲ ಹೇಳಿದ್ದಾರೆ. So all those are available in the Election Commission, State Election Commission, Central Election Commission. So ಅವರು ಹತ್ರ ಇರೋದಲ್ಲ, ಅವ್ರ ದಾಖಲಾತಿಗಳನ್ನೇ ಪ್ರಸ್ತಾಪ ಮಾಡಿದ್ದಾರೆ.
ಸರ್, ಒಂದು
ಅಲ್ಲ ಸರ್, ಸಾಧ್ಯ ಇದೆಯಾ ಸರ್?
ಬಟ್ ಇಷ್ಟು ದಿವಸ ಏನ್ ಮಾಡ್ತಿದ್ರು ಅಂತ
ಸರ್, ಅದು ಸಾಧ್ಯ
ಒಂದು ಒಂದು
ಸರ್?
ಇದೆಯಾ ಸರ್?
ಈಗ
ಪೊಲಿಟಿಕಲ್
ಅದು ಸಾಧ್ಯ
ನೋಡಿ, ಕೇಳ್ರಿ, ಒಂದೇ ರೂಮ್ ಇರ್ತಕ್ಕಂಥ ಕೊಠಡಿನಲ್ಲಿ ಸುಮಾರು 80 ಜನ ವಾಸ ಮಾಡೋಕ್ಕಾಗತ್ತಾ?
ಪಾರ್ಟಿಯಾಗಿ
ಬಟ್
ಅಲ್ಲ ಹೇಳಪ್ಪ, ನೀನು ಮಾಡೋಕ್ಕಾಗತ್ತೆ ಅಂತ.
ಇಲ್ಲ
ಹೋಟೆಲ್ ಕಾರ್ಮಿಕರು ಅಂತ ಹೇಳ್ತಾ ಇರೋದು ಸರ್ ಅವರು. ಅವರೆಲ್ಲ ಹೋಟೆಲ್ ಕಾರ್ಮಿಕರು ಅಲ್ಲಿ ಇದ್ದವ್ರು ಅಂತ.
80 ಜನ ಇರೋಕ್ಕಾಗತ್ತೆ ಒಂದು ರೂಮ್ನಲ್ಲಿ?
ಅಲ್ಲ, ಆ ಇದ್ರಲ್ಲಿ ಇದ್ರು ಅಂತ,
ಓಣಿ ಓಣಿ ಒಂದು
ಒಂದು ಸಣ್ಣ ರೂಮ್, ಓಣಿಯಲ್ಲಯ್ಯ, ಸಣ್ಣ
ಓಣಿನಲ್ಲಿ ಇದ್ದಿದ್ದು.
ಒಂದು ರೂಮಲ್ಲಿ, ಒಂದು ಸಣ್ಣ ರೂಮಲ್ಲಿ
ರೂಮ್ನಲ್ಲಿ
ಸಿಂಗಲ್ ಬೆಡ್ರೂಮ್.
ಸಿಂಗಲ್.
80 ಜನ ಇರ್ಲಿಕ್ಕೆ ಸಾಧ್ಯನಾ? ಅಲ್ಲಿ ಆ ರೂಮ್ನಲ್ಲಿ 80 ಜನ ಇದ್ರು, 80 ಜನ ಓಟ್ ಹಾಕಿದ್ದಾರೆ.
ಬಟ್ ಏನೋ ಮತದಾರ ಹೇಳಿದ್ದಾರೆ ಸರ್.
ಬಟ್ 45 ದಿನದೊಳಗಡೆ ಹೇಳ್ಬೇಕಿತ್ತು, ಆದ್ರೆ ಒಂದೂವರೆ ವರ್ಷ ಏನ್ ಮಾಡ್ತಿದ್ರು ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಸರ್ ಅವರು ಬಿಜೆಪಿ.
ಯಾರು ಅವೆಲ್ಲ ಸಿ ನೋಡಪ್ಪ, ನಾವು ರಿಸರ್ಚ್ ಮಾಡ್ತಾ ಇದ್ದು, ಆ ರಿಸರ್ಚ್ ಮಾಡೋದು ಕೊನೆಗೆ ಆದಮೇಲೆ ರಿಸರ್ಚ್ ಮಾಡಲಿಕ್ಕೆ ಪ್ರಾರಂಭ ಮಾಡೋದು, ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಗಿರೋದು ಅದು.
ಬಿಜೆಪಿ.
ಸರ್, ಇದು ಇಷ್ಟೆಲ್ಲ ಆಗ್ತಾ ಇದ್ರೇನು ಜುಡಿಷಿಯರಿ ಹ್ಯಾಸ್ ಕೆಪ್ಟ್ ಕ್ವೈಟ್. ಯಾಕಂದ್ರೆ ಇದು ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ನೀವು ಹೇಳ್ತಾ ಇದ್ದೀರಿ, ಇನ್ನೊಂದು ಆಡಳಿತ ಪಕ್ಷವಾಗಿ ಅವರು ಹೇಳ್ತಾ ಇದ್ದಾರೆ ಸರ್. ಇಷ್ಟೆಲ್ಲಾದ್ರ ನಡುವೆನು ಇಡೀ ಈ ಕಾನ್ಫಿಡೆನ್ಸ್ನ ರೆಸ್ಟೋರ್ ಮಾಡೋದು ಜುಡಿಷಿಯರಿ ಕೈಯಲ್ಲಿದೆ. ಇದಕ್ಕೆ ಏನಾದರೂ ಜುಡಿಷಿಯರಿ ಏನಾದರೂ ಇಂಟರ್ವ್ಯೂನ್ ಆಗ್ಬೇಕಾ, ಸುಮೋಟೋ ಇಂಟರ್ವ್ಯೂನ್ ಆಗ್ಬೇಕಾ ಬೇರೆ ಕೇಸ್ಗಳಲ್ಲಿ ಆದಂಗೆ ಅಂತ?
ನಾವು ನೋಡಿ, ನಾವು ಮೊದಲಿನಿಂದ ಹೇಳ್ತಾ ಇದ್ದೀವಿ, ಮ್ಯಾನಿಪುಲೇಷನ್ ನಡೀತಾ ಇದೆ ಅಂತೇಳಿ. ಎಲೆಕ್ಷನ್ಗಳಲ್ಲಿ ಮ್ಯಾನಿಪುಲೇಷನ್ ನಡೀತದೆ, EVMನಲ್ಲಿ ಮ್ಯಾನಿಪುಲೇಷನ್ ನಡೀತದೆ, ವೋಟರ್ಸ್ ಲಿಸ್ಟ್ನಲ್ಲಿ ಮ್ಯಾನಿಪುಲೇಷನ್ ನಡೀತದೆ ಅಂತ ಮೊದಲಿಂದ ಹೇಳಿ. ಎಂಥದ್ದು ಚಿಲ್ಮೆ,
ಚಿಲ್ಮೆ ಚಿಲ್ಮೆ.
ಹಾಂ, ಚಿಲ್ಮೆ ಇದನ್ನೆಲ್ಲ ಹೇಳಿದ್ದೀವಿ. ಸೊ ನನ್ನ ಪ್ರಕಾರ ರಾಹುಲ್ ಗಾಂಧಿಯವರು ಏನು ಮೊನ್ನೆ ಪ್ರದರ್ಶನ ಮಾಡಿದರು ಇದರಲ್ಲಿ, ಮೀಡಿಯಾದಲ್ಲಿ, ಅವೆಲ್ಲವೂ ನಿಜ ಅಂತ ಅನಿಸುತ್ತೆ.
ಸರ್, ಎಲ್ಲ ಬಿಜೆಪಿ ಒಂದು ವಿಡಿಯೋ ವೈರಲ್ ಮಾಡ್ತಾ ಇದ್ದಾರೆ ಸರ್. ನೀವು ಹಿಂದೆ ಭಾಷಣ ಮಾಡಿದ್ದು, ಸತ್ತವರೆಲ್ಲ ನನಗೆ ಓಟ್ ಹಾಕಿ ಗೆಲ್ಸಿದ್ರು ಅಂತ ಹೇಳಿದಂತಹ ಒಂದು ಭಾಷಣ ಅದು ವೈರಲ್ ಆಗ್ತದೆ ಸರ್.
ಎಲ್ಲಿ?
ನೀವು ಒಂದು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ಟೈಮಲ್ಲಿ ಸರ್, ಸತ್ತವರು ಗೆಟ್ಟವರೆಲ್ಲ ನನಗೆ ಓಟ್ ಹಾಕಿದ್ರು, ನಾನು ಗೆದ್ದೆ ಅಂತ ಹೇಳಿದಂತಹ ಒಂದು ಭಾಷಣ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಸರ್.
ಚಾಮುಂಡೇಶ್ವರಿ ಬೈ ಎಲೆಕ್ಷನ್ ಟೈಮಲ್ಲಿ.
ಯಾವಾಗ ಮತಗಳ ವಿಚಾರ ಬಂದ ನಂತರದಲ್ಲಿ.
ನಾನು ಯಾವಲ್ಲಿ ಹೇಳೇ ಇಲ್ವಲ್ಲ.
ಸರ್
Thank you, thank you.
ನಾನು
ಬನ್ನಿ, ಕಾಂಗ್ರೆಸ್ ಆಫೀಸ್ ಬನ್ನಿ.
ನೀವ್ ಹೇಳ್ತಾರೆ ಬಿಡಿಯಲ್ಲ ಸರ್,
ಸರ್, ನಿನ್ನೆ ನೀವು ಹೋಗಿದ್ರಲ್ಲ ಸರ್ ಎಲೆಕ್ಷನ್ ಕಮಿಷನ್ಗೆ, ನಿಮ್ಗೇನೋ
ಇಲ್ಲ ಇಲ್ಲ, ಹೇಳಿ, ನಾನು ಹೇಳಿಲ್ಲ.
ನೀವ್ ಹೇಳ್ತಾರೆ ಬಿಡಿಯಲ್ಲ ಸರ್.
ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳಿದ್ದಾರೆ.
ನೋಡಪ್ಪ, ಸತ್ತವರು ಓಟ್
ಇಲ್ಲ, ನಂಗೆ ಇನ್ನೂ ಮಾಹಿತಿ ಬಂದಿಲ್ಲ.
ಅಲ್ಲ, ಇವತ್ತು ನ್ಯೂಸ್ ಪೇಪರಲ್ಲಿ ಇತ್ತು ಸರ್.
ಹಾಕಿದ್ರೆ, ಈಗ ಒಂದು ವೇಳೆ ಸತ್ತವ್ರ ಕೈಲಿ ಓಟ್ ಹಾಕ್ಸಿದ್ರೆ ಯಾರು ಜವಾಬ್ದಾರರು ಅದಕ್ಕೆ?
ನನಗಿನ್ನ ಬಂದಿಲ್ಲ.
ಯಾರ್ರೀ ಜವಾಬ್ದಾರರು? Election commission is responsible. ಸತ್ತವ್ರನ್ನೆಲ್ಲ ಯಾಕೆ ಬಿಟ್ಟರು ಎಲೆಕ್ಷನ್ ಮಾಡೋಕ್ಕೆ, ವೋಟ್ ಮಾಡೋಕ್ಕೆ?
ಅವಾಗ ಪೀಟರ್ ಇದ್ರು ಅಂತ ಸರ್, ಚುನಾವಣಾ ವೀಕ್ಷಕ ಪೀಟರ್ ಇದ್ರು, ಅದಕ್ಕೆ ಗೆದ್ದಿದ್ದಾರೆ ಅಂತ ಬಿಜೆಪಿ.
ನಡಿಯಪ್ಪ. ಹಾಂ.
ಪೀಟರ್ ಇಲ್ಲದೆ ಹೋಗಿದ್ರೆ ನಾನು ಸೋಲ್ಸ್ಬಿಡ್ತೀರು ಇವರು.
ಅಲ್ಲ ಸರ್,
ಸರ್, ಯಾಕೆ ಸರ್ ಯಾವ ತರ ಸ್ಟ್ರಾಟಜಿ ಮಾಡಿದ್ರು?
ಮೈಸೂರು ಡ್ರಗ್ಸ್.